सुलेरजवळगे इथं श्री निरंजन महाराज यांच्या पुण्यतिथी महोत्सवानिमित्त विविध धार्मिक कार्यक्रमाचं आयोजन करण्यात आलं होतं.
अक्कलकोट तालुक्यातील सुलेरजवळगे इथं श्री गुरु निरंजन महाराज यांची पुण्यतिथी मोठ्या भक्तिमय वातावरणात साजरी करण्यात आली. पुण्यतिथीनिमित्त पहिल्या दिवशी ढोलकी वादनाचा कार्यक्रम तसंच दुसऱ्या दिवशी मूर्तीला रुद्राभिषेक आणि पुष्पवृष्टी करून हा महोत्सव साजरा करण्यात आला. या प्रसंगी सोसायटीचे चेअरमन रविकांत बगले, संचालक राजकुमार बगले, आदर्श बगले, गुरुनाथ बिराजदार, ग्रामपंचायतीचे माजी सदस्य धर्मराज बगले, नागनाथ बगले, सुमित बगले, संजय बगले, काशीनाथ बगले यांच्यासह भक्तगण मोठ्या संख्येनं उपस्थित होते. दरम्यान या संदर्भात अधिक माहिती वेदमूर्ती सिद्धय्या स्वामी यांनी दिली.
ಸದ್ಗುರು ನಿರಂಜನ ಪುಣ್ಯತಿಥಿ ನಿಮಿತ್ತವಾಗಿ ನಿರಂಜನ ಸಪ್ತಾಹ ಹೊನ್ನುಗಿ ದಿವಸ ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಕೂಡ ನಿನ್ನೆ ಜಾಗರಣ ನಿಮಿತ್ತವಾಗಿ ರಾತ್ರಿ ಜಾಗರಣ ಸಲುವಾಗಿ ಡೊಳ್ಳಿನ ಹಾಡಿಕೆಯನ್ನು ಇಟ್ಟಿದ್ದಾರೆ. ಪ್ರತಿ ವರ್ಷದಂತೆ ಬೀರಲಿಂಗೇಶ್ವರ ಹಾಡಿಕೆಯನ್ನು ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ಡೊಳ್ಳಿನ ಪದವನ್ನು ಒಳ್ಳೆ ವಿಜೃಂಭಣೆಯಿಂದ ನಿನ್ನೆ ಜಾಗರಣ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ಸರಿಯಾಗಿ ನಿರಂಜನ ಪುಣ್ಯತಿಥಿ ನಿಮಿತ್ತವಾಗಿ ಸರಿಯಾಗಿ 8 ಆಗಿ 25 ನಿಮಿಷಕ್ಕೆ ಆ ನಿರಂಜನ ಮಹಾರಾಜರದ ಒಂದು ಹೂವಿನವನ್ನು ಆರತಿ, ಪೂಜಾ, ಪಂಚಾಮೃತ ಅಭಿಷೇಕ ಮತ್ತು ನಾಮಾವಳಿ, ಲಿಂಗಾಷ್ಟಕ ಮತ್ತು ಆರತಿ ಸಂಗ್ರಹದಲ್ಲಿ ಎಲ್ಲ ಬಗಲೆ ಪರಿವಾರ ಮತ್ತು ಸಹ ಕುಟುಂಬ ಸಹ ಪರಿವಾರ ಸಮಸ್ತ ಗ್ರಾಮಸ್ಥರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಬಹಳಷ್ಟು ಮಹಾಪ್ರಸಾದವನ್ನು ಇಟ್ಟಿದ್ದಾರೆ. ಈ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ ನಿರಂಜನ ಮುತ್ಯ ಸಪ್ತಾಹ ಒಳ್ಳೆ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ನಡೀತಾ ಇದೆ. ಹರಿ ಓಂ ಶಾಂತಿ ಶಾಂತಿ.